ಚೈತ್ರ ಭೂಮಿ ಚೈತ್ಯಭೂಮಿ ದಾದಾ ಸೆಂಟ್ರಲ್ ಆಫೀಸಿನಿಂದ ಆದೇಶದಂತೆ ಇವತ್ತು ವರ್ಷಾವಾಸ ಪ್ರಾರಂಭವಾಯಿತು. ಬಿಜಾಪುರ ಜಿಲ್ಲೆಯಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ಉಪಾಸಕರು ಮತ್ತು SST ಅಭಿಮಾನಿಗಳು ಬಂದು ಇಲ್ಲಿ ವರ್ಷಾವಾಸ ಪ್ರಾರಂಭವನ್ನು ಮಾಡಿದ್ದೇವೆ. ಆ ವೇಳಾಪಟ್ಟಿಯಂತೆ ನಾವು ಮುಂದಿನ ತೀರ್ಮಾನಗಳಲ್ಲಿ ಹುಣ್ಣಿಮೆ ಮತ್ತು ಪ್ರತಿ ಭಾನುವಾರ ನಾವು ಸೇರಿಕೊಂಡು ಎಲ್ಲಿ ಸ್ಥಳ ಅವಕಾಶ ಸಿಗುತ್ತದೆ ಅಲ್ಲಿ ನಾವು ಪ್ರೇಯರನ್ನು ಮಾಡುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ವಂದನೆಯನ್ನು ಮಾಡುತ್ತಿದ್ದೇವೆ. ಮತ್ತು ವರ್ಷಾವಾಸ ಮಹತ್ವ ಅಂತಂದ್ರೆ ಇವತ್ತಿನ ದಿನದಲ್ಲಿ ಅಂದ್ರೆ ವರ್ಷಾವಾಸ ಅಂದ್ರೆ ಮಳೆಗಾಲದ ಪ್ರಾರಂಭದಲ್ಲಿ ಭಗವಾನ್ ಬುದ್ಧರು ಒಂದು ಕಡೆ ಕೂತು ತನ್ನ ಎಲ್ಲ ಭಂತೇಜಿಗಳನ್ನು ಸೇರಿಸಿಕೊಂಡು ವರ್ಷಾವಾಸದ ಮಹತ್ವ ಮತ್ತು ಮಳೆಗಾಲದ ಸಂದರ್ಭದಲ್ಲಿ ಆ ಜೀವಕ್ಕೆ ಅಪಾಯ ಇರುವುದರಿಂದ ಎಲ್ಲ ಸಸ್ಯಗಳು ಆಮೇಲೆ ಎಲ್ಲ ಪ್ರತಿಯೊಂದು ಜೀವಿಗಳಿಗೆ ಏನೂ ತೊಂದರೆ ಆಗಬಾರದು ಅಂತ ತಿಳ್ಕೊಂಡು ಒಂದೇ ಕಡೆ ಕೂತ್ಕೊಂಡು ಪರಿಹಾರ ಮಾಡುತ್ತಾ ಇಡೀ ಲೋಕ ಕಲ್ಯಾಣಕ್ಕಾಗಿ ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಬಯಸುತ್ತಾ ಬುದ್ಧ ಭಗವಾನರು ಇಡೀ ಭಾರತ ತುಂಬ ತುಂಬ ಎಲ್ಲ ತಿರುಗಾಡಿ ತಮ್ಮ ವರ್ಷಾವಾಸದ ಮಹತ್ವವನ್ನು ತಿಳಿಸಿದ್ದಾರೆ. ಅದರಂತೆ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ವರ್ಷಾವಾಸ ಪ್ರಾರಂಭ ಮಾಡಿ ನಮ್ಮೆಲ್ಲರ ಬಂಧುಗಳ ಜೊತೆಯಲ್ಲಿ ಸೇರಿಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಸೇರಿಕೊಂಡು ಬುದ್ಧ ವಂದನೆ ಮತ್ತು ಧಮ್ಮ ವಂದನೆ, ಸಂಘ ವಂದನೆಯನ್ನು ಮಾಡಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುತ್ಥಳಿಗೆ ನಮನವನ್ನು ಸಲ್ಲಿಸಿದ್ದೇವೆ ಅಂತ ಹೇಳಿ ನಾನು ನನ್ನ ಭಾಷಣವನ್ನು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ಸಾಧು ಸಾಧು ಸಾಧು. ಬನ್ನಿ ಬಂಧುಗಳೇ, ಇವತ್ತು ವರ್ಷವಾಸದ ಮಹತ್ವವನ್ನು ಈಗಾಗಲೇ BSIನ ಜಿಲ್ಲಾ ಅಧ್ಯಕ್ಷರಾದಂಥ ಬಸವರಾಜ್ ಚಲವಾದಿಯವರು ಸಂಕ್ಷಿಪ್ತವಾಗಿ ಉದ್ಘಾಟನೆ ನಂತರ ತಮ್ಮ ಭಾಷಣವನ್ನು ಮಾಡಿದ್ದಾರೆ. ವರ್ಷವಾಸದ ಮಹತ್ವ ಕುರಿತು ತಮ್ಮ ಅನಿಸಿಕೆಗಳನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನೋರ್ವ ರಾಜ್ಯ ಪದಾಧಿಕಾರಿಗಳಾದಂಥ ಹೋಳ್ಕರ್ ಸರು, ಬಸವರಾಜ್ ಹೋಳ್ಕರ್ ಸರು ಕೂಡ ಇವತ್ತು ಈ ವೇದಿಕೆಯನ್ನು ಕುರಿತು ಸಂಕ್ಷಿಪ್ತವಾಗಿ ತಮ್ಮ ಏನು ಇವತ್ತಿನ ಈ ಕಾರ್ಯಕ್ರಮದ ನಿಮಿತ್ತ ಕುರಿತು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಸರ್.
ಜೈ ಭೀಮ್. ಎಲ್ಲರಿಗೂ ವಂದನೆಗಳು. ಜಗತ್ವಂದನೆಯ ತಥಾಗತ ಗೌತಮ ಬುದ್ಧನಿಗೆ ವಂದಿಸ್ತಾ, ಮತ್ತೆ ಈ ಸಮಾಜ ಪರಿವರ್ತನೆಯಲ್ಲಿ ಪಾಲ್ಗೊಂಡ ಎಲ್ಲ ಮಹಾನುಭಾವರನ್ನ, ನಮ್ಮ ಈ ಸ್ಥಿತಿಗೆ ಕಾರಣರಾದಂಥ ಎಲ್ಲರನ್ನ ನೆನಪಿಸ್ತಾ, ಈ ದೇಶದಲ್ಲಿ ಹುಟ್ಟಿದಂಥ ಬೌದ್ಧ ಧರ್ಮವನ್ನ ಇದೇ ದೇಶದಲ್ಲಿ ಅವನತಿ ಹೊಂದಿ, ಈ ದೇಶದಲ್ಲಿ ಅದು ಎಲ್ಲಿ ಕಾಣದ ಸ್ಥಿತಿಯಲ್ಲಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 20-25 ವರ್ಷಗಳ ಸತತ ಪ್ರಯತ್ನ ಆ ಹಿಂದೂ ಧರ್ಮವನ್ನ ಪರಿವರ್ತನೆ ಮಾಡಿ ಅವರು ಅದರಿಂದ ಹೊರಗೆ ಬರಬೇಕು ಅಂತ ಇರಲಿಲ್ಲ. ಅದು ಬಹಳ ಪ್ರಯತ್ನ ಮಾಡಿದರು. ಈ ನಮ್ಮ ಜನರನ್ನ ಏನು ನಾಯಿ ನರಿಗಳಂತೆ ಅಥವಾ ಮನುಷ್ಯರಂತೆ ನೋಡ್ಕೊಳ್ಳೋದಂಥ ಸ್ಥಿತಿಯಲ್ಲಿದ್ದಾಗ ಅದರ ಪರಿವರ್ತನೆಯನ್ನ ಬಹಳ ಮಾಡಿದರು. ಆದರೆ ಕೊನೆಗೆ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ ಬಾಬಾ ಸಾಹೇಬರು, ಈ ಧರ್ಮ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದ್ ಕಡೆ ಹೇಳ್ತಾರೆ ಬಾಬಾ ಸಾಹೇಬ್.